Reels, YouTube video ಪ್ರಸಿದ್ಧಿ ತಂದುಕೊಡುವ ಜೊತೆಗೆ ಅಪಾಯಕ್ಕೂ ಕೂಡ ಕಾರಣವಾಗ್ತಾ ಇದೆ. ಜನರು ತಮ್ಮ ಪ್ರಾಣವನ್ನ ಲೆಕ್ಕಿಸದೆ ಮಾಡುವಂತಹ ಕೆಲಸ ಅವರ ಪ್ರಾಣವನ್ನ ತೆಗಿತಾ ಇದೆ. ಅದಕ್ಕೀಗ ಮತ್ತೊಂದು ಯಂಗ್ ಇನ್ಫ್ಲೂಯೆನ್ಸರ್ ಸಾಕ್ಷಿಯಾಗಿದ್ದಾಳೆ. ತನ್ನ ಪ್ರವಾಸದ ಫೋಟೋ ವಿಡಿಯೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಳ್ತಿದ್ದಂತಹ ಇಪ್ಪತ್ತಾರು ವರ್ಷದ aanvi kamdar reels ಮಾಡುವ ಸಮಯದಲ್ಲಿ ಕಾಲು ಜಾರಿ ಜಲಪಾತಕ್ಕೆ ಬಿದ್ದು ಸಾವನ್ನಪ್ಪಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಟ್ರಾವೆಲ್ ಪೋಸ್ಟ್ಗಳಿಂದ ಸುದ್ದಿಯಾಗ್ತಿದ್ದಂತಹ ಅನ್ವಿ ಪ್ರವಾಸದಲ್ಲಿ ಒಲವಿತ್ತು. ಇನ್ಸ್ಟಾಗ್ರಾಂನಲ್ಲಿ ಟ್ರಾವೆಲ್ ಡಿಟೆಕ್ಟಿವ್ ಅಂತ ಬರೆದುಕೊಂಡಿದ್ದಂತಹ aanvi kamdar ರಾಯಗಢದ ಕುಂಭೆ ಜಲಪಾತದಲ್ಲಿ ಬಿದ್ದು ಸಾವನ್ನಪ್ಪಿದ್ದಾರೆ. ಕುಂಬೆ ಜಲಪಾತದ ಸೌಂದರ್ಯವನ್ನ ಕ್ಯಾಮೆರಾದಲ್ಲಿ ಸೆರೆ ಮಾಡ್ತಾ ಇರುವಂತಹ ಕಾರಣಕ್ಕಾಗಿ ಅನ್ವಿ ಅಪಘಾತಕ್ಕೀಡಾಗಿರುವುದು ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ರೀಲ್ಸ್ ಚಿತ್ರೀಕರಣದ ವೇಳೆ aanvi kamdar ಮುನ್ನೂರು ಅಡಿ ಆಳದ ಕಮರಿಗೆ ಬಿದ್ದಿದ್ದಾಳೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಅನ್ವಿ ಜುಲೈ ಹದಿನಾರರಂದು ಏಳು ಸ್ನೇಹಿತರೊಂದಿಗೆ ಜಲಪಾತದ ಪ್ರವಾಸಕ್ಕೆ ತೆರಳಿದ್ಲು. ಈ ಪ್ರಯಾಣ ನಿನ್ನೆ ಬೆಳಿಗ್ಗೆ ಹತ್ತು ಮೂವತ್ತರ ಸರಿಸುಮಾರು ದುರಂತ ತಿರುವು ಪಡೆದುಕೊಂಡಿದೆ. ವಿಡಿಯೋ ಚಿತ್ರೀಕರಣ ಮಾಡುವಾಗ ಅನ್ವಿ ಆಳವಾದ ಕಂದಕಕ್ಕೆ ಬಿದ್ದಿದ್ದಾರೆ ಅಂತ ಸ್ಥಳೀಯ ಅಧಿಕಾರಿಗಳು ತಕ್ಷಣ ತುರ್ತು ಪರಿಸ್ಥಿತಿಗೆ ಸ್ಪಂದಿಸಿದ್ರು. ರಕ್ಷಣಾ ತಂಡ ಸ್ಥಳಕ್ಕೆ ಆಗಮಿಸಿತ್ತು. ಕೋಸ್ಟ್ ಗಾರ್ಡ್ ಪಡೆಯೊಂದಿಗೆ ಮಹಾರಾಷ್ಟ್ರ ರಾಜ್ಯ ವಿದ್ಯುತ್ ಮಂಡಳಿಯ ಸಿಬ್ಬಂದಿಯಿಂದ ಹೆಚ್ಚುವರಿ ಸಹಾಯವನ್ನ ಕೋರಲಾಯಿತು. ಕಲ್ಲುಗಳು ನಿರಂತರವಾಗಿ ಕಂದಕಕ್ಕೆ ಬೀಳುತ್ತಲೇ ಇದ್ದ ಕಾರಣ ರಕ್ಷಣಾ ಕಾರ್ಯಾಚರಣೆ ಇನ್ನಷ್ಟು ಅಡಚಣೆಯಾಗಿತ್ತು. ಆರು ಗಂಟೆಯ ಕಾರ್ಯಾಚರಣೆಯ ನಂತರ ಅನ್ವಿಯನ್ನ ಹೊರಗೆ ತರಲಾಯಿತು. ಆದರೆ ಗಂಭೀರ ಗಾಯಗಳಾಗಿದ್ದರಿಂದ ಅನ್ವಿ ಉಳಿದಿರಲಿಲ್ಲ. ಅವರನ್ನ ಮನಗಾಂವ್ ಆಸ್ಪತ್ರೆಗೆ ದಾಖಲೆ ಮಾಡಲಾಗಿತ್ತು. ಆದ್ರೆ ಆಸ್ಪತ್ರೆ ದಾಖಲಿಸಿದ ಸ್ವಲ್ಪ ಸಮಯದಲ್ಲೇ ಅವರು ಪ್ರಾಣವನ್ನ ತೆತ್ತಿದ್ರು ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಮುಂಬೈನ ಮುಲುಂಡ್ ನಿವಾಸಿಯಾಗಿರುವಂತಹ ಅನ್ವಿಗೆ ಪ್ರವಾಸದಲ್ಲಿ ತುಂಬಾ ಆಸಕ್ತಿ ಇತ್ತು. ಇದಕ್ಕೆ ಅವರು ತಮ್ಮ ವೃತ್ತಿಯನ್ನ ಬಿಟ್ಟು ಟ್ರಾವೆಲಿಂಗ್ ವ್ಲಾಗ್ ಅನ್ನ ಮಾಡ್ತಾ ಇದ್ರು. ಅನ್ವಿ ಸಿಎ ಅನ್ನ ಓದಿದ್ದು ಡೆಲಾಯ್ಟ್ ಎನ್ನುವಂತಹ ಕಂಪನಿಯಲ್ಲಿ ಕೆಲ ಕಾಲ ಕೆಲಸ ಕೂಡ ಮಾಡಿದ್ರು. ಮುಂಬೈನಲ್ಲಿ ನೆಲೆಸಿರುವಂತಹ ಅನ್ವಿ ಇನ್ಸ್ಟಾಗ್ರಾಂನಲ್ಲಿ ಎರಡು ಲಕ್ಷ ಐವತ್ನಾಲ್ಕು ಸಾವಿರ ಫಾಲೋವರ್ಸ್ ಗಳನ್ನ ಹೊಂದಿದ್ರು. ಅವರು ತೇಗ್ ಲೋಕಲ್ ಜರ್ನಲ್ ಎನ್ನುವಂತಹ ಹೆಸರಿನ ಇನ್ಸ್ಟಾಗ್ರಾಂ ಖಾತೆಯನ್ನ ಕೂಡ ಹೊಂದಿದ್ರು. ಈ ಘಟನೆಯ ನಂತರ ಸ್ಥಳೀಯ ಅಧಿಕಾರಿಗಳು, ತಹಶೀಲ್ದಾರ್ ಮತ್ತು ಮನಗಾಂವ್ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರವಾಸಿಗರು ಮತ್ತು ನಾಗರಿಕರಿಗೆ ಮನವಿಯನ್ನ ಮಾಡಿದ್ದಾರೆ. ಪ್ರತಿಯೊಬ್ಬರು ಜವಾಬ್ದಾರಿಯುತವಾಗಿ ಪ್ರವಾಸೋದ್ಯಮವನ್ನ ಆನಂದಿಸಬೇಕು ಮತ್ತು ಸಹ್ಯಾದ್ರಿ ಪರ್ವತ ಶ್ರೇಣಿಯ ನೈಸರ್ಗಿಕ ಸೌಂದರ್ಯವನ್ನ ಆನಂದಿಸುವುದರೊಂದಿಗೆ ಸುರಕ್ಷತೆಯ ಆದ್ಯತೆಯನ್ನ ನೀಡಬೇಕು ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜೀವಕ್ಕೆ ಅಪಾಯವನ್ನ ತಂದೊಡ್ಡುವಂತಹ ಅಪಾಯಕಾರಿ ವರ್ತನೆಗಳನ್ನ ತಪ್ಪಿಸಬೇಕು ಅಂತ ಒತ್ತಡವನ್ನ ಹಾಕಿದ್ದಾರೆ. ಅನ್ವಿ ಇನ್ಸ್ಟಾಗ್ರಾಂನಲ್ಲಿ ಸಕ್ರಿಯವಾಗಿದ್ದು ಎರಡು ದಿನಗಳ ಹಿಂದಷ್ಟೇ ಒಂದು ಪೋಸ್ಟ್ ಅನ್ನ ಹಂಚಿಕೊಂಡಿದ್ರು. ಅದರಲ್ಲಿ ಮಳೆಗಾಲದಲ್ಲಿ ಹೋಗಬಹುದಾದ ಐದು ಸ್ಥಳಗಳ ಪಟ್ಟಿಯನ್ನ ಅವರು ವೀಕ್ಷಕರಿಗೆ ನೀಡಿದ್ರು. ಇದಕ್ಕೆ ಒಂದು ದಿನದ ಮೊದಲು ಅನ್ವಿ ತಮ್ಮ ಲಡಾಖ್ ಪ್ರವಾಸವನ್ನ ಅನುಭವಿಸಿದ್ರು, ಹಾಗೆ ಹಂಚಿಕೊಂಡಿದ್ರು. ತಾನು ಇಪ್ಪತ್ತು ವರ್ಷದಲ್ಲಿ ಇದ್ದಾಗ ಈ ಪ್ರವಾಸವನ್ನ ಕೈಗೊಂಡಿದ್ದೆ ಅಂತ ಬರೆದುಕೊಂಡಿದ್ರು. ಸದಾ ಪ್ರವಾಸದಲ್ಲಿ ಬ್ಯುಸಿ ಇರ್ತಿದ್ದಂತಹ ಅನ್ವಿ ಎರಡು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಪೋಸ್ಟ್ಗಳನ್ನ ಹಂಚಿಕೊಂಡಿದ್ದಾರೆ.